ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತು ನಾವು ರುಚಿಯಾಗಿ ಸೋರೆಕಾಯಿ ಪಲ್ಯ ಮಾಡ್ಕೊಬರೋಣ. ರುಚಿಯ ಮನೆಯಲ್ಲಿ ಸೋರೆಕಾಯಿ ಪಲ್ಯ ಮಾಡ್ಕೊಬರೋಣ. ಮಾಡೋ ವಿಧಾನ ಮತ್ತು ಸಾಮಗ್ರಿಗಳು ನಿಮ್ಮ ಮುಂದೆ ಇವಾಗ ನೋಡ್ಕೊಳ್ಳಿ. ಸೋರೆಕಾಯಿ ಚಿಕ್ಕದಾಗಿ ಹೆಚ್ಚಿದಂಥ ಸೋರೆಕಾಯಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀವಿ. ಮೊದಲನೇದಾಗಿ ಸೋರೆಕಾಯಿ ಪಲ್ಯ ಮಾಡೋದಕ್ಕೆ ಸೋರೆಕಾಯಿ ಹೆಚ್ಕೊಂಡಿದ್ದೀವಿ. ನಾ ಎಳೆಯದಾಗಿರಬೇಕು ಸೋರೆಕಾಯಿ. ಈ ಕಡೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪಿದೆ. ಇಷ್ಟೇ ಬೇಕಾದ ಸಾಮಗ್ರಿಗಳು. ಬೇಕಾದರೆ ಟೊಮೊಟೊ ಹೆಚ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ತೊಂದರೆ ಇಲ್ಲ. ಮೊದಲನೇದಾಗಿ ಬಾಣಲೆ ಇಟ್ಟು ಎಣ್ಣೆ ಹಾಕಿದಾಯಿತು. ಹಾಕಿರೋ ಎಣ್ಣೆಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದಾರೆ. ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೊಬಿಡೋಣ. ತುಂಬ ಸುಲಭವಾಗಿ ಮಾಡ್ಕೊಬೋದು ಪಲ್ಯ. ಒಂದು ಹತ್ತು ನಿಮಿಷ ಕಾಲಾವಕಾಶದಲ್ಲಿ ಮುಗ್ದೋಗುತ್ತೆ. ರೊಟ್ಟಿಗೆ, ಪಲ್ಯಗೆ, ರೊಟ್ಟಿಗೆ, ಚಪಾತಿಗೆ, ರಾಗಿ ರೊಟ್ಟಿಗೆ ತಿನ್ಬೋದು. ಅದಕ್ಕೆ ಸೋರೆಕಾಯಿ ಹಾಕಿದ್ದಾಯಿತು. ಎಣ್ಣೆಗೆ ಸ್ವಲ್ಪ ಟೊಮೊಟೊ ಹಾಕಿ ಹಾಕಿದ್ದೀವಿ. ಅದಕ್ಕೆ ಎಣ್ಣೆ ಹಾಕಿದ್ದೀವಿ. ಚೆನ್ನಾಗಿ ಬೇಯ್ಸ್ಕೊಬೇಕು. ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಬೇಯಿಸ್ತಾ ಇರಬೇಕಾಗತ್ತೆ. ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಏಲಕ್ಕಿ ರುಚಿಗೆ ಈ ಕಡೆ ಚೆನ್ನಾಗಿ ಕಲಿಸ್ಕೊಬಿಟ್ಟು ಒಂದು ಸ್ವಲ್ಪ ಸುಲಭವಾಗಿ ಮುಗ್ದೋಗುತ್ತೆ. ತುಂಬ ಸುಲಭವಾಗಿ ಮುಗ್ದೋಗುತ್ತೆ ನೋಡ್ಕೊಳ್ಳಿ. ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನೀರು ಹಾಕಿದ್ದಾಯಿತು. ನೀರು ಹಾಕಿ ಇಲ್ಲಿಂದ ಒಂದು ಹತ್ತು ನಿಮಿಷ ಕಾಲಾವಕಾಶ ಚೆನ್ನಾಗಿ ಬೆಂದೋಗಿ ಮುಗ್ದೋಗುತ್ತೆ. ಚೆನ್ನಾಗಿ ಬೆಂದೋದ್ರೆ ಸೋರೆಕಾಯಿ ಪಲ್ಯ ಮುಗ್ದೋಗುತ್ತೆ. ಸುಲಭವಾಗಿ ಹತ್ತು ನಿಮಿಷ ಕಾಲಾವಕಾಶದಲ್ಲಿ ಸೋರೆಕಾಯಿ ಪಲ್ಯ ನಿಮ್ಮ ಕಣ್ಮುಂದೆ ಮುಗ್ದೋಗ್ತದೆ. ನೋಡ್ಕೊಳ್ಳಿ. ನೋಡಿ, ಒಂದು ಐದು ನಿಮಿಷ ಆದಮೇಲೆ ಕುದಿ ಬಂದ್ಬಿಡ್ತು. ಚೆನ್ನಾಗಿ ಕುದಿ ಕುದಿಸ್ತಾ ಇರಬೇಕು. ಚೆನ್ನಾಗಿ ಪಲ್ಯ ಒಂದು ಸ್ವಲ್ಪ ಚೆನ್ನಾಗಿ ಕುದಿದ ಮೇಲೆ ಕುದಿಸಿ ಕುದಿಸಿದ ಮೇಲೆ ಮುಗ್ದೋಗುತ್ತೆ ಪಲ್ಯ. ಒಂದು ಹತ್ತು ನಿಮಿಷ ಕಾಲಾವಕಾಶ ಮುಗ್ದೋಗುತ್ತೆ. ಚೆನ್ನಾಗಿ ಬೆಂದೋಗ್ಬೇಕು. ಬೆಂದ ಮೇಲೆ ಪಲ್ಯ ಮುಗ್ದೋಗುತ್ತೆ. ನೋಡ್ಕೊಳ್ಳಿ, ಮುಗ್ದೋಯ್ತು. ಹತ್ತು ನಿಮಿಷ ಇಷ್ಟೇ ಸುಲಭವಾಗಿ ಮಾಡಿ ತೋರಿಸ್ಕೊಟ್ಟಿದ್ದೀವಿ. ಇನ್ನೊಂದು ವಿಡಿಯೋ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ, ಜೈ ಕನ್ನಡ, ಜೈ Bhagyamma. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್.